ಸಮಸ್ತ ಕೇಳುಗರಿಗೆ Odhuva Preethigaagi YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋವನ್ನು ನೋಡ್ತಿರುವ ನೀವು ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈಗ ಪೂರ್ಣಚಂದ್ರ ತೇಜಸ್ವಿರವರ ಚಿದಂಬರ ರಹಸ್ಯ ಈ ಕಥೆಯ ಏಳನೇ ಅಧ್ಯಾಯವನ್ನು ಓದುತ್ತಿದ್ದೇನೆ. ಶ್ಯಾಮನಂದನ ಅಂಗಾಡಿ ಮತ್ತು ಕೃಷ್ಣೇಗೌಡ ಈ ಇಬ್ಬರು ವಯಸ್ಕರು ಅಲ್ಲಿ ಇದ್ದುದರಿಂದ ವಿಷಯ ಏನೆಂದು ಸ್ಪಷ್ಟವಾಗುವುದು ಸಾಧ್ಯವಾಯಿತು. ಕೃಷ್ಣೇಗೌಡನ ಆಳುಗಳು ಸಾವ್ಕಾರರ ಹತ್ತಿರ, ಈ ಫಟಿಂಗ ಸೂಳೆ ಮಕ್ಕಳೇ ಮನೆ ಮೇಲೆ ಕಲ್ಲು ಹೊಡಿತಿದ್ದವರು, ನಾವು ಓಡಿಸಿ ಇವರನ್ನ ಹಿಡಿದೆವು. ಮಿಕ್ಕವರೆಲ್ಲ ತಪ್ಪಿಸಿಕೊಂಡು ಬೇರೆ ದಾರಿಯಿಂದ ಏನೋ ಅರಿಯೋದೋರ ಹಾಗೆ ಬಂದು ಇವನನ್ನು ಬಿಡಿಸ್ಕೊಂಡು ಹೋಗಲು ಮೇಲೆ ಬಿದ್ದು ಹೊಡೆದಾಟ ಮಾಡಿದ್ದಾರೆ ಎಂದು ತಮ್ಮದೇ ಆದ ವ್ಯಾಖ್ಯಾನ ನೀಡಿದರು. ಕಲ್ಲು ಯಾಕೆ ಹೊಡೆಯೋಣ ನಾವು? ಕಲ್ಲು ಹೊಡೆದು ನಮಗೆ ಏನಾಗಬೇಕಿದೆ? ನಾವು ಇವನನ್ನ ಹುಡುಕಿಕೊಂಡು ಬಂದೆವು. ನೋಡಿದರೆ ಇವರೆಲ್ಲ ನಮ್ಮ ಸ್ನೇಹಿತನನ್ನ ಹಿಡು ಹಿಡಿದುಕೊಂಡು ಹೊಡಿತಾ ಇದ್ರು. ನಾವು ಹೇಗೆ ಅಂತ ಸಮಯದಲ್ಲಿ ಸುಮ್ಮನಿರೋದಕ್ಕೆ ಆಗತ್ತೆ? ನಾವು ಪೇಟೆ ಕಡೆಯಿಂದ ಈಗ ತಾನೇ ಈ ಕಡೆ ಬಂದೆವು. ಇವನು ಯಾಕೆ ಇವರ ಕೈಗೆ ಸಿಕ್ಕಿ ಹಾಕಿಕೊಂಡನೋ ನಮಗೆ ಗೊತ್ತಿಲ್ಲ ಎಂದು ರಫಿ ತನ್ನ ಪಾಲಿನ ಸತ್ಯ ಹೇಳಿದ. ಇಂಗ್ಲಿಷ್ ಗೌಡ ತಾನು ದೊಡ್ಡಮ್ಮನ ಮನೆಗೆ ಕೃಷ್ಣೇಗೌಡರ ತೋಟದ ಹೊಳದಾರಿಯಿಂದ ಹೋಗುತ್ತಿದ್ದುದಾಗಿಯೂ ಇವರೆಲ್ಲ ಓಡಿಸಿಕೊಂಡು ಬಂದು ಹಂಗಿ ಅರಿದು ಹೊಡೆದಿದ್ದಾಗಿಯೂ ಹೇಳಿದ. ಅಂಗಾಡಿ ಕುತೂಹಲದಿಂದ ಚಕಿತನಾಗಿ, ನೀವೆಲ್ಲ ಯಾರು ಎಂದು ಕೇಳಿದ. ನಾವು ಜೂನಿಯರ್ ಕಾಲೇಜ್ ಸ್ಟೂಡೆಂಟ್ಸ್ ಎಂದ ರಮೇಶ. ನಾನು ಬರುತ್ತಾ ಪೇಟೆ ಬೀದಿಯಲ್ಲಿ ಜಗಳ ಆಡುತ್ತಿದ್ದೀರಿ, ಇಲ್ಲಿಗೆ ಯಾವಾಗ ಬಂದಿರಿ ಎಂದು ಕೇಳಿದ. ಅದೇ ಆ ಜಗಳದಲ್ಲೇ ಇವನು ಹೆದರಿಕೊಂಡು ಓಡೋದ. ಹೀಗೆ ಮಾಡಿದ್ನಲ್ಲ, ಇವನಿಗೆ ನಾಲ್ಕು ಕೊಟ್ಟು ಬುದ್ಧಿ ಕಲಿಸ್ಬೇಕು ಅಂತ ಇಲ್ಲಿಗೆ ಹುಡುಕಿಕೊಂಡು ಬಂದೆವು. ನೋಡಿದರೆ ಇವರೆಲ್ಲ ಇವನನ್ನ ಹಿಡಿದು ಹೊಡಿತಾ ಇದ್ರು ಎಂದ ರಮೇಶ. ಕಾಲೇಜು ಸ್ಟೂಡೆಂಟ್ಸ್ ಎಂದು ಗೊತ್ತಾದ ಕೂಡಲೇ ಕೃಷ್ಣೇಗೌಡನಿಗೆ ಗಾಬರಿಯಾಯಿತು. ಇವರು ಹೋಗಿ ನಾಳೆ ಎಲ್ಲ ಹುಡುಗರಿಗೂ ಹೇಳಿ ಕ್ಲಾಸಿಗೆ ಹೋಗದೆ ಮುಷ್ಕರ ಹೂಡಿದರು ಎಂದರೆ ಏನು ಗತಿ? ನಾಳೆ ಇವರೆಲ್ಲ ಜೈಕಾರ ಧಿಕ್ಕಾರಗಳನ್ನು ಕೂಗುತ್ತಾ ಏಲಕ್ಕಿ ಮಂಡಿಗೆ ದಾಳಿ ಮಾಡಿದರೆ? ಆಳುಗಳು ಇವರ ತಂಟೆಗೆ ಹೋಗಿದ್ದೇ ದೊಡ್ಡ ಅತಾಚುರ್ಯ ಅಚಾತುರ್ಯವಾಯಿತು ಎಂದೆನಿಸಿತು ಆತನಿಗೆ. ತಕ್ಷಣ ಆತ, ಸಾರಿ ಮಿಸ್ಟರ್, ಇಲ್ಲಿ ಏನೋ ಎಲ್ಲರೂ ಒಬ್ಬೊಬ್ಬರನ್ನೊಬ್ಬರು ತಪ್ಪು ತಿಳಿದುಕೊಂಡ ಹಾಗೆ ತೋರುತ್ತದೆ. ಅದು ಗುದ್ದಾಟದವರೆಗೆ ಹೋಗಿದ್ದು ತೀರಾ ವಿಷಾದದ ವಿಷಯ.
ಇದಕ್ಕೆಲ್ಲ ನಾನು ಕ್ಷಮೆ ಕೇಳ್ತೀನಿ. ದಯವಿಟ್ಟು ಆತ ಇನ್ನೊಂದು ಅಂಗಿ ಹೊಲಿಸಿಕೊಳ್ಳಲಿ, ಈಗಲೇ ಹಣ ಕೊಟ್ಟು ಬಿಡ್ತೀನಿ. ನನ್ನ ಮಗಳು ಜೂನಿಯರ್ ಕಾಲೇಜಿನ ಸ್ಟೂಡೆಂಟೇ, ಜಯಂತಿ ಅಂತ. ಕಾಲೇಜು ವಿದ್ಯಾರ್ಥಿಗಳು ಅಂದರೆ ನನಗೆ ತುಂಬ ಗೌರವ. ಆಗಿದ್ದು ಹಾಗೆ ಹೋಯಿತು, ಏನೂ ತಿಳ್ಕೋಬೇಡಿ ಎಂದ. ಜಯಂತಿ ಹೆಸರು ಕೇಳಿದ್ದೇ ತಡ, ಐದು ಜನ ಕ್ರಾಂತಿಕಾರಿಗಳಿಗೂ ಸಿಡಿಲು ಹೊಡೆದಂತಾಯಿತು. ಜಯಂತಿ ಕಾಲೇಜಿನ ಚಿಲು ಚೆಲುವೆ, ದೇವರೇ ಗತಿ. ಇನ್ನು ಅವಳಪ್ಪ ಹೋಗಿ ಮನೆಯಲ್ಲಿ ನಮ್ಮ ಬಗ್ಗೆ ಏನು ಹೇಳ್ತಾನೋ, ಆಳುಗಳ ಕೈಲಿ ಚೆನ್ನಾಗಿ ಒದೆಸಿದೆ ಅಂತ ಹೇಳಿದರೆ ಏನು ಗತಿ? ನಾಳೆ ಕಾಲೇಜಿಗೆ ಹೋದರೆ ಇಡೀ ಹುಡುಗಿಯರ ಸಮುದಾಯ ನಮ್ಮನ್ನು ನೋಡಿಕೊಂಡು ನಗುತ್ತಾರೆ. ಮರ್ಯಾದೆ ಹೋದ್ಮೇಲೆ ಇನ್ನು ಕ್ರಾಂತಿ ಮಾಡೋದೇನು ಬಂತು, ನಮ್ಮ ಜನ್ಮಕ್ಕೆ ಬೆಂಕಿ ಹಾಕ ಎಂದು ಐದು ಜನವು ಮೌನವಾಗಿ ತಮ್ಮ ದುರಾದೃಷ್ಟವನ್ನು ಶಪಿಸಿಕೊಳ್ಳತೊಡಗಿದರು. ಐದು ಜನವು ಮೌನವಾಗಿ ಪೆಚ್ಚಾದುದನ್ನು ಕಂಡು ಕೃಷ್ಣೇಗೌಡ ಇನ್ನಷ್ಟು ಗಾಬರಿಯಾದ. ತಾನು ಕೊಡಬೇಕೆಂದಿದ್ದ ಪರಿಹಾರ ಸಾಲದಾಯಿತೆಂದು ತಿಳಿದು, ಮಿಸ್ಟರ್, ಬೇಜಾರು ಮಾಡ್ಕೋಬೇಡಿ, ಬೇಕಾದರೆ ಎಲ್ಲರಿಗೂ ಒಂದೊಂದು ಶರ್ಟು ಹೊಲಿಸಿಕೊಟ್ಬಿಡ್ತೇನೆ, ಎಷ್ಟಾಗುತ್ತೆ ಹೇಳಿ, ಈಗಲೇ ಹಣ ಕೊಟ್ಟು ಬಿಡ್ತೀನಿ ಎಂದು ಅಂಗಲಾಚುವಂತೆ ಕೇಳಿಕೊಂಡ. ಅವನ ಆಳುಗಳು ತಮ್ಮಿಂದೇನೋ ಭಾರಿ ಅಪಚಾರವಾಗಿದೆ ಎಂದು ತಿಳಿದು ಗಾಬರಿಯಾದರು. ಹೌದ್ರಿ ಮಿಸ್ಟರ್, ಇವರು ಹೇಳ್ತಿರೋದು ಸರಿ, ನಿಮ್ಮದೇನೂ ತಪ್ಪಿಲ್ಲ ಅಂತ ನನಗೆ ಗೊತ್ತು. ನಾನೇ ನಿಮ್ಮನ್ನು ಕೊಂಚ ಹೊತ್ತಿನ ಹಿಂದೆ ಪೇಟೆ ಬೀದಿಯಲ್ಲಿ ನೋಡಿದ್ದೇನಲ್ಲ, ಅವರು ಹೇಳಿದ್ದಕ್ಕೆ ಒಪ್ಪಿ ಬೇಸರ ಮಾಡ್ಕೋಬೇಡಿ ಎಂದು ಅಂಗಾಡಿಯು ಮನವಿ ಮಾಡಿಕೊಂಡ. ಬೇಡ ಸರ್, ನಾವು ಜಗಳ ಆಡಿ ಕೊನೆಗೆ ದುಡ್ಡಿಸ್ಕೊಳ್ಳೋದು ಕ್ರಾಂತಿಕಾರಿಗಳಿಗೆ ಮರ್ಯಾದೆ ತರೋಲ್ಲ ಎಂದವರೇ ಅಲ್ಲಿಂದ ಐದು ಜನವು ನಿಲ್ಲದೆ ಕಾಲ್ಕಿತ್ತರು. ಈಗ ಅಧ್ಯಾಯ ಎಂಟು. ಪೇಟೆ ದಾರಿಯಲ್ಲಿ ಅವರು ನಾಲ್ವರಿಗೂ ಇಂಗ್ಲಿಷ್ ಗೌಡನಿಗೆ ಚಚ್ಚಬೇಕೆಂದೆನಿಸಿತು. ಆದರೆ ಕೃಷ್ಣೇಗೌಡನ ಆಳುಗಳೇ ಆ ಕೆಲಸ ಮಾಡಿದ್ದರಿಂದ ಇವರು ಮತ್ತೆ ಅದನ್ನು ಪುನರಾವರ್ತನೆ ಮಾಡಲಿಲ್ಲ. ಇದೆಲ್ಲಕ್ಕಿಂತಲೂ ಕೃಷ್ಣೇಗೌಡ ತಮ್ಮ ಕಾಲೇಜಿನ ಜಯಂತಿಯ ಅಪ್ಪ ಎಂದು ತಿಳಿದು ತೀರ ಖಿನ್ನರಾಗಿ ಹೋಗಿದ್ದರು. ಇಂಗ್ಲಿಷ್ ಗೌಡ ಎಂಥ ಕೆಲಸ ಮಾಡಿದ ನೋಡು, ನಾಳೆಯಿಂದ ನಾವು ಕಾಲೇಜಿಗೆ ಹೋಗೋ ಹಾಗಿಲ್ಲ, ಹುಡುಗಿಯರೆಲ್ಲ ನಮ್ಮನ್ನು ನೋಡಿ ನಗ್ತಾರೆ. ಯಾಕೆ, ನಾವೇನು ಮಾಡಿದ್ವಿ ನಗುವಂಥದ್ದು? ಅವಳಪ್ಪ ಹೋಗಿ ಹೇಳ್ತಾನೆ, ನಿನ್ನ ಕಾಲೇಜಿನ ಸ್ಟೂಡೆಂಟ್ಸ್ ಕಲ್ಲು ಹೊಡಿತಿದ್ರು, ಆಳುಗಳ ಕೈಲಿ ಹಿಡಿದು ಚೆನ್ನಾಗಿ ಒದೆಸಿದೆ ಅಂತ. ನಾವೇ ಸರಿಯಾಗಿ ಕೊಟ್ಟಿದ್ದೀವಿ ಅವ್ರಿಗೆ? ಕೊಟ್ಟಿರ್ಬೋದಪ್ಪ, ಅವಳಪ್ಪ ಹಾಗೆ ಹೇಳ್ತಾನೆ, ಸರಿಯಾಗಿ ಒದ್ದೆವು ಅಂತಾನೆ ಹೇಳ್ತಾನೆ. ಥತ್, ನಾನಂತೂ ನಾಳೆಯಿಂದ ಕಾಲೇಜಿನ ಕಡೆ ಮುಖ ಹಾಕೋದಿಲ್ಲ. ಹುಡುಗಿರತ್ರ ಮರ್ಯಾದೆ ಕಳ್ಕೊಳ್ಳೋದ್ರ ಬದಲು ಎಲ್ಲಾದರೂ ಹೋಗಿ ಪ್ರಾಣ ತಕ್ಕೊಳ್ಳೋದು ವಾಸಿ. ಬಡ್ಡಿ ಮಗ್ನೆ, ನಿನ್ನಿಂದಾನೇ ನೋಡು ಇಷ್ಟೆಲ್ಲ ಆಗಿದ್ದು ಎಂದು ಎಲ್ಲರೂ ಮೌನವಾಗಿದ್ದ ಇಂಗ್ಲಿಷ್ ಗೌಡನಿಗೆ ಕೂಗಿದರು.
ಈಗೇನು ಮಾಡೋದು ಹೇಳು, ಆಗೋದ ಆಗೋದಾಗೆಲ್ಲ ಆಯಿತು, ಅವನ ತೋಟದ ಕಡೆ ನಾ ಹೋಗಿದ್ದೇ ತಪ್ಪಾಗಿ ಹೋಯಿತು ಎಂದು ಇಂಗ್ಲಿಷ್ ಗೌಡ ಅಪಾರ ದುಃಖದಿಂದ ಹೇಳಿದ. ತಮ್ಮ ಪ್ರೀತಿಯ ಹುಡುಗಿಯರು ನಾಳೆ ತಮ್ಮನ್ನು ಕಾಲೇಜಿನಲ್ಲಿ ಕಂಡೊಡನೆ ಅಪಹಾಸ್ಯ ಮಾಡಿಕೊಂಡು ನಗುತ್ತಾರೆನ್ನುವ ಕಲ್ಪನೆಯನ್ನು ಊಹಿಸಿದಷ್ಟು ಅವರಿಗೆ ಸಹಿಸಲಾಗದ ಯಾತನೆಯಾಗತೊಡಗಿತು. ವಿಪರೀತ ಕಳವಳಗೊಂಡ ಅವರು ಕೊನೆಗೆ ನಡೆಯುವುದನ್ನು ನಿಲ್ಲಿಸಿ ಒಬ್ಬರಿಗೊಬ್ಬರು ಬೈದುಕೊಳ್ಳುತ್ತಾ ನಿಂತೇ ಬಿಟ್ಟರು. ಅದೇ ದಾರಿಯಲ್ಲಿ ಅಷ್ಟು ಹೊತ್ತಿಗೆ ಸರಿಯಾಗಿ ಅವರ ಕಾಲೇಜಿನ cricket captain googly bowler Bhargava ಬರುತ್ತಾ ಇದ್ದ. ರಸ್ತೆಯಲ್ಲಿದ್ದ ಕಲ್ಲುಗಳನ್ನೆಲ್ಲ ತಂತಿ ಕಂಬಕ್ಕೆ ಬೋಲ್ ಮಾಡುತ್ತಾ ಇಡೀ ಜಗತ್ತನ್ನೇ ಕ್ರಿಕೆಟ್ ಮೈದಾನ ಅಂತ ತಿಳಿದುಕೊಂಡು ಕಾಲ್ಪನಿಕ ಎದುರಾಳಿಗಳ ವಿಕೆಟ್ಗಳನ್ನೆಲ್ಲ ಉರುಳಿಸುತ್ತಾ ನಡೆದು ಬರುತ್ತಿದ್ದ. ಈ ಐದು ಜನ ಕಾಲೇಜು ಮಿತ್ರರನ್ನು ಕಂಡ ಕೂಡಲೇ ಅಪೂರ್ವ ಮಂದಹಾಸದಿಂದ ಇವರತ್ತ ಬಂದ. ಏನೋ ಗೂಗ್ಲಿ, ಎತ್ಲಾಗ ಹೊರಟಿಯೋ ಎಂದು ಅಂಗಾರ ಕೇಳಿದ. ಏನ್ರೋ ಇಲ್ಲಿ ಏನೋ ಭಾಳ ಸೀರಿಯಸ್ ವಿಷಯ ಮಾತಾಡ್ತಿರೋ ಹಂಗಿದೆಯಲ್ಲ, ಏನಾದರೂ ಪರ್ಸ್ನಲ್ ವಿಷಯ ಆದರೆ ಹೇಳ್ರಪ್ಪ, ನಾನು ಹೋಗ್ತೀನಿ ಎಂದ. ಪರ್ಸ್ನಲ್ ಏನಿಲ್ಲ ಕಣಮ್ಮ, ಸ್ನೇಹಿತರ ಹತ್ರ ಎಂಥದ್ದೋ ಪರ್ಸ್ನಲ್ಲು. ಈ ಲೋಫರ್ ಇಂಗ್ಲೀಷ್ ಗೌಡ ಎಂಥ ಕೆಲಸ ಕೊಟ್ಟಿದ್ದಾನೆ ಅಂದರೆ ನಾಳೆಯಿಂದ ನಾವು ಕಾಲೇಜಿಗೆ ಬರದ ಹಾಗೆ ಮಾಡಿಟ್ಟಿದ್ದಾನೆ, ಹುಡುಗಿರ್ಗೆ ಮುಖ ತೋರಿಸೋ ಹಂಗಿಲ್ಲ ಎಂದ ರಮೇಶ. ಲೋ, ನಿಮ್ಗೇನ್ರೋ ಬಂದಿದೆ ರೋಗ? ಯಾವಾಗ ನೋಡಿದ್ರೂ ಹುಡುಗಿರ್ ವಿಷಯನ ಯೋಚನೆ ಮಾಡ್ಕೊಂಡು ಸಾಯ್ತಿರ್ತೀರಲ್ಲ, ಬೇರೆ ಕೆಲಸ ಇಲ್ವೇನ್ರೋ? ನಿಮ್ಮಪ್ಪಂದಿರಿಗೆ ಹೇಳಿ ನಿಮಗೆಲ್ಲ ಒಂದೊಂದು ಮದುವೆನಾದರೂ ಮಾಡಿಸ್ಬೇಕು, ತದ್ ಬಡ್ಡಿ ಮಕ್ಕಳ, ಯಾವಾಗ ನೋಡಿದರೂ ಹುಡುಗಿರ್ ಹುಡುಗಿರು ಎಂದು ತಾನು ಅರಿಷಡ್ ವರ್ಗಗಳನ್ನು ಗೆದ್ದ ಸನ್ಯಾಸಿಯಂತೆ ಆ ಐದು ಜನಕ್ಕೂ ಬೈದ. ಲೋ ಗೂಗ್ಲಿ, ನಿನಗೇನಮ್ಮ, ನೀನು ನಮ್ಮ ಟೀಮಿನ ಕ್ರಿಕೆಟ್ ಕ್ಯಾಪ್ಟನ್ನು, ಹುಡುಗಿರಿಗೆಲ್ಲ ಪೆಟ್ಟಾಗಿದೀಯಾ, ನಿಂಗೇನಾಗಬೇಕು, ಅದಕ್ಕೆ ನಮಗೆ ಬುದ್ಧಿ ಹೇಳ್ ಹೇಳೋದಕ್ಕೆ ಬರ್ತೀಯಾ ಎಂದ ಅಂಗಾರ. ಏನ್ರಯ್ಯ, ನನ್ನ ವಿಷಯ ಎಲ್ಲ ಗೊತ್ತಿದ್ದು ಹೀಗೆಲ್ಲ ಹೊಟ್ಟೆ ಉರಿಸ್ತೀರಲ್ಲ, ಇಷ್ಟೊಂದು ಟೂರ್ನಮೆಂಟ್ ಗೆದ್ದು ಕಾಲೇಜಿಗೆ ಶೀಲ್ಡ್ ತಂದ್ಕೊಟ್ಟಿದ್ದೀನಿ, ಇವತ್ತಿಗೂ ಒಬ್ರಾರು ಹುಡುಗಿ ನನ್ನ ಹತ್ರ ಮಾತಾಡಿದ್ದಾಳೇನ್ರೋ? ಹುಡುಗಿರಿಗೆ ಪೆಟ್ಟಾಗಿದ್ದೀಯಾ ಅಂತ ಹೊಟ್ಟೆ ಉರಿಸೋದ ಕೇಳ್ತೀರೇನ್ರೋ? ಅವತ್ತು ಧೈರ್ಯ ಮಾಡಿ ವನಮಾಲನ ಹತ್ರ ಮಾತಾಡೋದಕ್ಕೆ ಹೋದರೆ ಹಿಂದಿನಿಂದ ಸ್ಟಡಿ ಗೂಗ್ಲಿ ಅಂತ ಕೂಗಿ ಗಾಬರಿ ಮಾಡಿದ್ದೀರಾ, ಇವತ್ತೀಗ ಹೇಳ್ತೀರಲ್ಲ ಎಂದು ತನ್ನ ವಿವೇಕದ ದಾಟಿಯನ್ನು ಒಮ್ಮೆಲೆ ತೊರೆದು ತನ್ನ ದುಸ್ಥಿತಿಯನ್ನು ತೋಡಿಕೊಳ್ಳುತ್ತಾ ಹುಡುಗಿಯರನ್ನು ಶಪಿಸತೊಡಗಿದ. ನಾನು ನಿಮಗೆ ಪ್ರೋತ್ಸಾಹ ಕೊಡೋದಕ್ಕೆ ಕೂಗಿದ್ರೆ ನೀವೇ ನೀನೇ ಕೈಕಾಲು ನಡುಗುತ್ತಾ ಅಂತ ಓಡಿ ಹೋದವನು ಎಂದ ಅಂಗಾರ.
ಅವಳತ್ರ ಹೋಗು, ನಿಂಗೂ ನಡುಗುತ್ತೆ, ಏನು ಮಾಡೋದೇಳು? ಅದಿರಲಿ, ಏನು ನಿಮ್ಮ ತೊಂದರೆ ಎಂದು ಅವರು ಚಿಂತಿಸುತ್ತಿದ್ದ ಸಂಗತಿಯತ್ತ ಗಮನ ಸೆಳೆದ. ಗೂಗ್ಲಿಗೆ ಐವರು ತಮ್ಮ ತಮ್ಮ ದೃಷ್ಟಿಕೋನಗಳಿಗೆ ಅನುಸಾರವಾಗಿ ನಡೆದದ್ದನ್ನೆಲ್ಲ ತಿಳಿಸಿದರು. ತಾವು ವಿದ್ಯಾಭ್ಯಾಸ ನಿಲ್ಲಿಸಿ ಕಾಲೇಜು ತೊರೆಯಬೇಕಾದ ಪರಿಸ್ಥಿತಿ ಬಂದಿದೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡರು. ಮಧ್ಯ ಮಧ್ಯ ಇಂಗ್ಲಿಷ್ ಗೌಡನಿಗೆ ಉಗಿತ ನಡೆಯುತ್ತಲೇ ಇತ್ತು. ಗೂಗ್ಲಿ ಸಹಾನುಭೂತಿಯಿಂದ ಗೆಳೆಯರ ಸಮಸ್ಯೆಯನ್ನೆಲ್ಲ ಕೇಳಿದ. ಅವನಿಗೂ ತುಂಬ ಬೇಸರವಾಯಿತು. ಥತ್, ಎಂಥ ಬೇಕುಪಾನೋ ನೀನು ಎಂದು ಇನ್ನೊಮ್ಮೆ ಇಂಗ್ಲಿಷ್ ಗೌಡನಿಗೆ ಬೈದ. ಆದ್ದರಿಂದ ಯಾವ ಸಮಸ್ಯೆ ತಾನೇ ಪರಿಹಾರವಾದಂತಾಯಿತು? ಆದ್ದರಿಂದ ಆ ಗೆಳೆಯರ ಗುಂಪು ಅಲ್ಲೇ ನಿಂತು ಸಮಾಲೋಚನೆ ನಡೆಸತೊಡಗಿತು. ಆಗೊಮ್ಮೆ ಗೂಗ್ಲಿಗೆ ಹಠಾತ್ತಾಗಿ ಒಂದು ಯೋಚನೆ ಮಿಂಚು ಹೊಳೆಯಿತು. ಲೋ, ಇಲ್ಲಿ ಕೇಳ್ರೋ, ಈಗ ಡೇಂಜರ್ ಇರೋದು ನಿಮ್ಮಿಂದಲೇ. ನಾನು ಹೇಳಿದ ಹಾಗೆ ಕೇಳಿದರೆ ನೋಡ್ರಪ್ಪ, ಬಚಾವಾಗ್ತೀರಾ ಈ ತೊಂದರೆಯಿಂದ ಎಂದ ಗೂಗ್ಲಿ. ಐವರು ಸಮಾಧಾನದಿಂದ ನಿಟ್ಟುಸಿರು ಬಿಡುತ್ತಾ, ಏನಯ್ಯ ಕ್ಯಾಪ್ಟನ್ ಎಂದರು. ಏನಿಲ್ಲ, ಈಗ ಇರೋದು ಡೇಂಜರ್ ನಿಮ್ಮಿಂದಾನೆ ಕಣ್ರೋ. ನೀವು ಈ ವಿಷಯನ ನನ್ನ ಎದುರು ಹೇಳಿದ್ರಲ್ಲ, ಹಾಗೆ ಇನ್ಯಾರಾದರೂ ಹೇಳಿದ್ದೀರಾ? ಇನ್ಯಾರ ಎದುರಾದರೂ ಹೇಳಿದ್ದೀರಾ? ಇಲ್ಲ ತಾನೇ? ಎಲ್ಲೂ ಬಾಯಿ ಬಿಡದ್ ಕೂಡದು, ಗೊತ್ತಾಯ್ತೋ? ಜಯಂತಿ ಅಪ್ಪನಿಗೆ ನೀವು ಕಾಲೇಜ್ ಸ್ಟೂಡೆಂಟ್ಸ್ ಅನ್ನೋ ಅಷ್ಟು ಮಾತ್ರ ಗೊತ್ತಿದೆ. ನೀವ್ಯಾರಂತ ಏನು ಗೊತ್ತು? ನೀವು ಚಕಾರ ಎತ್ತದೆ ಸುಮ್ಮನಾದ್ರಿ ಅಂತ ಇಟ್ಕೊಳ್ಳಿ, ಯಾರೋ ಕಾಲೇಜ್ ಹುಡುಗರು ಅಂತ ಅಂದ್ಕೊಳ್ತಾರೆ. ಅದು ಬಿಟ್ಟು ಊರೆಲ್ಲ ಗೋಳಾಡಿದರೆ ನಿಮ್ಮ ಮರ್ಯಾದೆ ಉಳಿಯೋದಿಲ್ಲ ಎಂದು ಗೂಗ್ಲಿ ತನಗೆ ಹೊಳೆದ ಬ್ರಿಲಿಯಂಟ್ ಐಡಿಯಾ ಹೇಳಿದ. ಇಲ್ಲ ಕ್ಯಾಪ್ಟನ್, ನಾವು ಈ ವಿಷಯ ಬಾಯಿ ಬಿಡೋಲ್ಲ ಎಂದ ರಮೇಶ ಹೇಳಿದ. ಅದಕ್ಕೆ ಮಿಕ್ಕ ನಾಲ್ವರು ಹೌದೌದು ಎಂದು ತಲೆಯಾಡಿಸಿದರು. ಧನ್ಯವಾದಗಳು.